ಅತಿಥಿ ಶಿಕ್ಷಕ ಹಾಗೂ SDMC ಅಧ್ಯಕ್ಷರ ನಡುವೆ ಮಾರಾಮಾರಿ. ಕೈ ಕೈ ಮಿಲಾಯಿಸಿ ಹೊಡೆದಾಡಿಕೊಂಡ ಅತಿಥಿ ಶಿಕ್ಷಕ ಮತ್ತು ಅಧ್ಯಕ್ಷ. ಹಾವೇರಿ ಜಿಲ್ಲೆ ಹಾನಗಲ್ ಪಟ್ಟಣದ ಶಾಸಕರ ಸರ್ಕಾರಿ ಮಾದರಿ ಶಾಲೆಯಲ್ಲಿ ಘಟನೆ. ಹೌದು, SDMC ಅಧ್ಯಕ್ಷನ ದಾದಾಗಿರಿಗೆ ಬೇಸುತ್ತಿದ್ದ ಶಿಕ್ಷಕರ ಮಾದರಿಯಾಗಬೇಕಾದವರ ನಡುವೆಯೇ ಈ ಮಾರಾಮಾರಿ ನಡೆದಿದೆ. ವೈಯಕ್ತಿಕ ಭಿನ್ನಾಭಿಪ್ರಾಯ ಹಾಗೂ ಕ್ಷುಲ್ಲಕ ಕಾರಣಕ್ಕೆ ಇಬ್ಬರ ನಡುವೆ ಮಾರಾಮಾರಿ ನಡೆದಿದ್ದು, ಶರ್ಟ್ ಹಿಡಿದು ಕೈಕೈ ಮಿಲಾಯಿಸಿ ಪರಸ್ಪರ ಹೊಡೆದಾಡಿದ ಶಿಕ್ಷಕ ಗಂಟೇರ್ ಮತ್ತು SDMC ಅಧ್ಯಕ್ಷ ಸತೀಶ್ ಭೋಸ್ಲೆ. ಹೌದು, ನೀರಿನ ಸಮಸ್ಯೆ ಸೇರಿದಂತೆ ಹಲವು ಸಮಸ್ಯೆಗಳ ಆಗರವಾಗಿರೋ ಹಾನಗಲ್ ಪಟ್ಟಣದಲ್ಲಿರೋ ಶಾಸಕರ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ಪರದಾಟ ಒಂದೆಡೆಗಾದ್ರೆ ಶಾಲೆಯ ಸಮಸ್ಯೆಗಳನ್ನು ಬಗೆಹರಿಸುವುದು ಬಿಟ್ಟು ಹೊಡೆದಾಡಿಕೊಂಡಿದ್ದಾರೆ. ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಶಿಕ್ಷಕ ಮತ್ತು ಅಧ್ಯಕ್ಷರ ನಡುವಿನ ಮಾರಾಮಾರಿಯಾದ ವಿಡಿಯೋ ಭಾರಿ ವೈರಲ್ ಆಗಿದೆ.